ಇವತ್ತು ಹೊಸ ವರ್ಷದ ಶುಭಾಶಯಗಳು. ನಾವು ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಸಂತೋಷ, ಕಷ್ಟ, ದುಃಖಗಳನ್ನೆಲ್ಲ ಮರೆತು ಕಹಿ ಸಿಹಿಯನ್ನು ಅನುಭವಿಸ್ಕೊಂಡು ಇವತ್ತು ಮುಂದಿನ ವರ್ಷ ಇಪ್ಪತ್ನಾಲ್ಕರಲ್ಲಿ ಹೆಜ್ಜೆ ಇಡ್ತಾ ಇದ್ದೀವಿ. ಮುಂದಿನ ವರ್ಷ ದಿನಗಳಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ, ಹೊಸತನ, ಹೊಸ ಹೊಸ ಭಾವನೆಗಳು, ಹೊಸ ಕನಸುಗಳು ನೆರವೇರಲಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಇವತ್ತು ನಮ್ಮ ನೂತನವಾಗಿ ಅಧ್ಯಕ್ಷರಾಗಿ ಈಸ್ಟ್ ಪಶ್ಚಿಮದ ನಮ್ಮ ಜೊತೆಯಲ್ಲೇ ಬ್ಲಾಕ್ ಅಧ್ಯಕ್ಷರಾಗಿ, ಡಿ ಸಿ ಸಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿ ಪಕ್ಷದ ಸಂಘಟನೆ ಬಗ್ಗೆ ಸಾಕಷ್ಟು ಅನುಭವ ಇದೆ. ಇದರಿಂದ ಅವ್ರಿಗಾಗಿದ್ದಾರೆ, ಅವ್ರಿಗೆ ಒಂದು ಶುಭ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗೌತಮ್ ಅವರು ಗೌತಮ್ ಅವರು ಗ್ರಾಸ್ ರೂಟಿಂದ ಕೆಲಸ ಮಾಡಿರೋರು, ಯೂತ್ ಕಾಂಗ್ರೆಸ್ಸಿಂದ ಮತ್ತು ಕೆ ಪಿ ಸಿ ಸಿಯಲ್ಲಿ ಅಬ್ಸರ್ವರ್ ಆಗಿ ರಾಜ್ಯ ಮಟ್ಟ ಎಲ್ಲ ಸುತ್ತಿ ಒಳ್ಳೆ ರಾಜಕೀಯ ಅನುಭವ ಇದ್ದವರು, ತಿಳುವಳಿಕೆ ಇರೋರು. ಅವರು ಹುಟ್ಟು ಹಬ್ಬ, ದೇವರು ಅವ್ರಿಗೆ ಆಯುರ, ಆರೋಗ್ಯ, ಐಶ್ವರ್ಯ, ಭಾಗ್ಯ ಮತ್ತು ಅಧಿಕಾರ ಸಿಗಲಿ ಅಂತೇಳಿ ಶುಭ ಕೋರ್ತೀನಿ.
ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳು ಇಲ್ಲಿ ನೆರೆದಿರತಕ್ಕಂಥ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆಯೇ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಕ್ಕಂಥ ನಮ್ಮ ಸಹೋದರ ಗೌತಮ್ ಅವರು, ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಸೆಂಟ್ರಲ್ ಕೇಂದ್ರ ವಿಭಾಗದ ಅಧ್ಯಕ್ಷರಾಗಿರೋಂಥ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆಯೇ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಉಪಮುಖ್ಯಮಂತ್ರಿಗಳು ಆಗಿದ್ದಂಥ ಡಿ ಕೆ ಶಿವಕುಮಾರ್ ಜಿ ಅವರು ನಮ್ಮನ್ನ ನಮ್ಮ ಕಾರ್ಯ ಸಂಘಟನೆಯನ್ನು ನೋಡಿ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ನೇಮಿಸಿದ್ದಾರೆ. ಅದಕ್ಕೆ ಅವರಿಗೆ ತುಂಬು ಹೃದಯದ
ಅಭಿನಂದನೆ.
ಅಭಿನಂದನೆಗಳನ್ನು ಸೂಚಿಸ್ತೇನೆ. ಹಾಗೆಯೇ ನಮಗೆಲ್ಲರೂ ಮಾರ್ಗದರ್ಶಕರಾಗಿದ್ದಂಥ ಶೇಖರಣ್ಣ ಅವರು, ಸುಮಾರು ನಾವು ಏಳು ವರ್ಷ ಬ್ಲಾಕ್ ಅಧ್ಯಕ್ಷರಾಗಿದ್ವಿ. ನಾನು ಅವರ ಮಾರ್ಗದರ್ಶನದಲ್ಲೆಲ್ಲ ಬಂದಿದ್ದೀರಿ, ಮುಂದೆಯೂ ಅವರ ಮಾರ್ಗದರ್ಶನ ನಮಗಿರುತ್ತೆ ಅಂತ ಅಂದ್ಕೊಂಡು ಈ ಒಂದು ಸಮಯದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.